ಅಧ್ಯಕ್ಷರೇ, ಉತ್ತರ
ಏನ್ ತಲೆ ಕೆಡ್ಸ್ಕೊಬೇಡ.
ಆಯ್ತು, ಬೇಗ ಮಾತಾಡು.
ಬಾ
ಉತ್ತರ ಮಾತಾಡ್ಬೇಕಲ್ಲ ಅಧ್ಯಕ್ಷರೇ.
ಜೋರಾಗಿ ಬಾ ಬಾ ಅನ್ನು, ನಾವೆಲ್ಲ ಬಾ ಬಾ ಅಂತೀರಿ.
ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದೆ ಅಧ್ಯಕ್ಷರೇ. ಏನಾದ್ರೂ ಸ್ಪೆಸಿಫಿಕ್ ಆಗಿ ಅವರ ಪ್ರಶ್ನೆ ಇದ್ರೆ ಮಾನ್ಯ ಮಂತ್ರಿಗಳ ಗಮನಕ್ಕೆ ತಂದು ನಾನು ಮಾಡಿಸ್ಕೊಡ್ತೀನಿ.
ಬಾ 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 ಬಾ, ಎಲ್ಲರೂ ಬಾ ಬಾ ಅನ್ರಿ,
ಅದಕ್ಕೆ ಈಗಾಗಲೇ ಸಂಚಾರ ದಟ್ಟಣೆಯನ್ನ ನಿಯಂತ್ರಿಸಕ್ಕೆ ಇನ್ನ ಹೆಚ್ಚು ಸಿಬ್ಬಂದಿಗಳನ್ನ ನೇ- ನೇಮಕ ಮಾಡಿಬಿಟ್ಟು ನಿಯಂತ್ರಣ ಮಾಡ್ತೀವಿ ಅಂತ ಕೊಟ್ಟಿದ್ದೀವಿ.
ಬಾ ಬಾ ಅನ್ನು, ಚರ್ಚೆಗೆ ಬಾ ಅಂತೀರಿ.
ಬೇರೆದೇನಾದ್ರೂ ಆ, ಬ- ಮಾನ್ಯ ಸದಸ್ಯರ ಸಲಹೆ ಇದ್ರೆ ಅದನ್ನ ನಾವು ಸ್ವೀಕಾರ ಮಾಡ್ತೀವಿ ಅಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ,
ಧಿಕ್ಕಾರ ಧಿಕ್ಕಾರ.
ಮಾನ್ಯ ಸಭಾಧ್ಯಕ್ಷರೇ,
ಸುರೇಶ ಬಾಬಾರ ಸುರೇಶ,
ಕೇಳಿದ ಮೈಕ್ ಆನ್ ಮಾಡ್ದಲ್ವಾ ಕೇಳಿಸ.
ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ಏ, ನೀ ಕಿವಿಗೆ ಕಿವಿಗೆ ಮೈಕ್ ಹಾಕು.
ಬಾಬಾರ ಸುರೇಶ ಅದು.
ಸರ್ಕಾರದಿಂದ ಮಾನ್ಯ ಸಭಾಧ್ಯಕ್ಷರೇ, ಏನ್ ಸರ್ಕಾರ ಸೋಮವಾರದಿಂದ ಶನಿವಾರದವರೆಗೆ ಕುಣಿಗಲ್ ಬೈಪಾಸ್ ನಲ್ಲಿ ಟ್ರಾಫಿಕ್ ಜಾಮ್ ಆಗಿ ಸಾರ್ವಜನಿಕರಿಗೆ, ನನ್ನ ಕ್ಷೇತ್ರದ ಜನತೆಗೆ, ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರ ಏನು ಅಂತ ಅಂದ್ರೆ, ಎರಡು ಪಾಳಿಲಿ ನಾವು ಕೆಲಸ ಅಧಿಕಾರಿಗಳನ್ನ ಮತ್ತೆ ಪೊಲೀಸವ್ರನ್ನ ಟ್ರಾಫಿಕ್ ನಿಯಂತ್ರಣಕ್ಕೆ ಹಾಕಿ ಅದರ ಸಮಸ್ಯೆಯನ್ನ ಬಗೆಹರಿಸ್ತಾ ಇದೀವಿ, ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತಾ ಇದೀವಿ ಅಂತ ಹೇಳಿದ್ದಾರೆ. ಆದ್ರೆ ವಾಸ್ತವಕ್ಕೆ ಇದು ಬಹಳ ದೂರವಾಗಿರ್ತಕ್ಕಂಥ ಸಂಗತಿ ಅಧ್ಯಕ್ಷರೇ. ಎರಡು ಪಾಳಿ ಅಲ್ಲ, ನೀವು ಆರು ಪಾಳಿಲಿ ಕೆಲವೊಂದು ಕೆಲಸ ನಿರ್ವಹಿಸಿದ್ರು ಸರ್ಕಾರಿ ರಜಾ ದಿನ ಮತ್ತೆ ವಾರಾಂತ್ಯದಲ್ಲಿ ಈ ಟ್ರಾಫಿಕ್ ಜಾಮ್ ಅನ್ನ ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ ಅಧ್ಯಕ್ಷರೇ. ಯಾಕೆ ಅಂತ ಅಂದ್ರೆ, ಇವು ಮಂಗಳೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಕುಣಿಗಲ್ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಹಾಸನದ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ತುಮ್ ತುಮಕೂರ್ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಮತ್ತೆ ಬೆಂಗಳೂರಿನಿಂದ ನೆಲಮಂಗ್ಲಕ್ಕೆ ಬಂದು ನೆಲಮಂಗ್ಲದಿಂದ ಬೇರೆ ಕಡೆಗೆ ಪ್ರಯಾಣ ಮಾಡ್ತಕ್ಕಂಥವ್ರು, ಮತ್ತೆ ಬೇರೆ ಪ್ರದೇಶಗಳಿಂದ ನೆಲಮಂಗ್ಲಕ್ಕೆ ಬಂದ್ರೆ ನೆಲಮಂಗ್ಲ ಹೆಬ್ಬಾಗಿಲು ಬೆಂಗಳೂರು ನಗರಕ್ಕೆ ಬರ್ಲಿಕ್ಕೆ, ಆ ಬೆಂಗಳೂರು ನಗರಕ್ಕೆ ಬರ್ಬೇಕಾದ್ರೂ ಸಹ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಸಭಾಧ್ಯಕ್ಷರೇ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ಎನ್ ಎಚ್ ಐನವರು ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮತ್ತು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಈ ಎರಡು ಹೆದ್ದಾರಿಗಳನ್ನ ಮಾಡಬೇಕಾದ್ರೆ ಅವೈಜ್ಞಾನಿಕವಾಗಿ ಸರ್ವಿಸ್ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು, ಮತ್ತೆ ಸರ್ವಿಸ್ ರಸ್ತೆಗಳು ಅರ್ಧಕ್ಕೆ ಕಾಮಗಾರಿಗಳನ್ನ ಸ್ಥಗಿತಗೊಂಡಿರ್ತಕ್ಕಂಥದ್ದು, ಮತ್ತೆ ಕಿರಿದಾಗಿರ್ತಕ್ಕಂಥದ್ರಿಂದ ಇದು ಸಂಚಾರ ದಟ್ಟಣೆ ಆಗ್ತಾ ಇದೆ. ಇನ್ನೊಂದು ವಿಶೇಷವಾಗಿ ಆ ಕುಣಿಗಲ್ ಬೈಪಾಸ್ ನಲ್ಲಿ ಮೇಲ್ಸೇತುವೆಯನ್ನ ಕಡ್ಡಾಯವಾಗಿ ನಿರ್ಮಾಣ ಮಾಡಲೇಬೇಕು ಸಾಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ. ಆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಇಲ್ಲಿ ಟ್ರಾಫಿಕ್ ಜಾಮ್ಗನ್ನ ತೊಂದರೆಗೆ ಪರಿಹಾರ ಹುಡುಕೋದೇ ಹೊರತು ರಾತ್ರಿ ಪಾಳಿ, ಮಧ್ಯ ಮಧ್ಯಾಹ್ನದ ಪಾಳಿ, ಎರಡು ಪಾಳಿಲಿ ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಟ್ರಾಫಿಕ್ ಸಂಚಾರ ದಟ್ಟಣೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ನನ್ನ ಕ್ಷೇತ್ರದವರು ಎರಡರಿಂದ ಮೂರು ಕಿಲೋಮೀಟರ್ ದೂರ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗ್ಬೇಕು, ನೆಲಮಂಗಲ ಪಟ್ಟಣಕ್ಕೆ ಬಂದಿ ಅಂತ ಅಂದ್ರೆ ಅವ್ರಿಗೆ ಎರಡರಿಂದ ಮೂರು ಗಂಟೆಗಳ ಕಾಲ ಸಮಯ ತೆಗೆದು ತಗೊಳ್ಬೇಕಾದಂತ ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ ಅಧ್ಯಕ್ಷರೇ. ಇವತ್ತು ಬೆಂಗಳೂರಿಗೆ ವೀಕೆಂಡ್ ಅಲ್ಲಿ ಶನಿವಾರ ಭಾನುವಾರ ಅವ್ರೇನಾದ್ರೂ ಬೆಂಗಳೂರಿಗೆ ಬರ್ಬೇಕು ಅಂತ ಅಂದ್ರೆ ನೆಲಮಂಗಲದಲ್ಲಿ
ಆಯ್ತು, ಗಮನ ಗಮನ ಸೆಳೆದು ಏನಾಗ್ಬೇಕು?
ಅದನ್ನೇ ಮಾನ್ಯ ಸಭಾಧ್ಯಕ್ಷರೇ
ಮತ್ತೆ ಅವ್ರು ಬಂದ್ರೆ ಹಾಗಾಗ್ತದೆ, ಇವ್ರು
ಏ ಬೇಡ
ಸಮಸ್ಯೆನ ಸದನದ ಗಮನಕ್ಕೆ
ಬಂದ್ರೆ ಹೀಗಾಗ್ತದೆ ಹೇಳಿದ್ರೆ
ಬೇಡ
ತರ್ತಾ ಇದ್ದೀನಿ.
ಆಗ್ತದಾ?
ಯಾರನ್ನು ಬಿಡ್ಬೇಡ್ರಿ ಒಳಕ್ಕೆ,
ಸಮಸ್ಯೆಯನ್ನ ಸದನದ ಗಮನಕ್ಕೆ ತಂದು ಅದು ಪರಿಹಾರ ಏನು ಅಂತ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ನೋ ಎಂಟ್ರಿ.
ಓಕೆ, ಉತ್ತರ ಕೊಡಿ.
ಆ ಸ್ಪೀಕರ್ ಕೇಳ್ಕೊಂಡ್ಲಿ, ಹೋಗಿ ಕೇಳಮ್ಮ ಸ್ಪೀಕರ್.
ಮಾನ್ಯ ಸಚಿವರೇ, ಒಂದ್ ನಿಮಿಷ. ಇದರ ಜೊತೆಯಲ್ಲಿ ಎನ್ ಎಚ್ ಐ ಅಧಿಕಾರಿಗಳನ್ನ ನಾನೇ ಹಲವಾರು ಬಾರಿ ಹೋಗಿ ಈ ಸಮಸ್ಯೆಗೆ ಮುಕ್ತಿಯನ್ನ ಕೊಡಬೇಕು, ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಬೇಕು ಅಂತ
ಆಯ್ತು
ಏ ಬೇಡಪ್ಪ, ಯಾಕೆ ಬಿಡ್ತೀಯ, ಬಿಡ್ಬೇಡ.
ಕೇಳಲಿಕ್ಕೆ ನಾನು
ಶ್ರೀನಿವಾಸ್,
ಅವರೆಲ್ಲ ಕಂಪ್ಲೇಂಟ್ ಮಾಡ್ಲಿ, ಬಿಡ್ಬೇಡ.
ಉತ್ತರ ಕೊಟ್ರ ಕೊಟ್ಟಿದ್ದಾರಲ್ಲ,
ಸರ್ ಉತ್ತರಕ್ಕೂ ಅಲ್ಲಿ ವಾಸ್ತವ ಪರಿಸ್ಥಿತಿಗೂ ಸಂಬಂಧನೇ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ಈಗ ಏನಾಗ್ಬೇಕು ನಿಮ್ಗೆ? ಏನಾಗ್ಬೇಕು?
ಎನ್ ಅದನ್ನ ಹೇಳಕ್ ಬರ್ತಾ ಇದ್ದೀನಿ ಅಧ್ಯಕ್ಷರೇ.
ಇಲ್ಲ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಸದಸ್ಯರು,
ಅದು ಬರುದೇ ಇಲ್ಲ, ಆಗ ಹೊರಟಿದೆ, ಮುಟ್ಟುದಿಲ್ಲಲ್ಲ ನೀನು ಕೂಡ.
ಲಾಸ್ಟ್ ಪೇಪರ್ ಹರಿದು ಎಸೆಯೋದು ಒಂದೇ
ಒಂದೇ ನಿಮಿಷ
ಇಲ್ಲ ಒಂದ್
ಉಳಿದಿರೋದು
ಸರ್, ಸರ್ ಒಂದ್ ನಿಮಿಷ
ನಿಮಿಷ
ನಿಮ್ ಮೇಲೆ.
ಒಂದ್ ನಿಮಿಷ ಸರ್, ಒಂದ್ ಸರ್
ಸಿನಣ್ಣ ಒಂದ್ ನಿಮಿಷ. ಮಾನ್ಯ ಸದಸ್ಯರು ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಹೇಳ್ತಾ ಇರೋದು, ಆದ್ರೆ ಕ್ವಶನ್ ಇರೋದು ಹೋಮ್ ಮಿನಿಸ್ಟರ್ ಅವರಿಗೆ. ಇರೋ ಇನ್ಫ್ರಾಸ್ಟ್ರಕ್ಚರ್ ನಲ್ಲಿ ನಾವೇನ್ ನಿಯಂತ್ರಣ ಮಾಡ್ಬೋದು ಅಂತ ಗೃಹ ಇಲಾಖೆಯವ್ರು ಕೊಟ್ಟಿದ್ದಾರೆ.
ಇನ್ನ ಮೇಲೆ ಎತ್ತಿ, ಇನ್ನ ಮೇಲೆ ಎತ್ತಿ, ಕಾಣಿಸ್ಬಾರ್ದು ಅವ್ರಿಗೆ ಯಾರು. ಏ ಇನ್ನೊಮ್ಮೆ ಹೋಗ್ರಪ್ಪ, ಹೋಗಿ ಡಾಕ್ಟ್ರೆ, ಡಾಕ್ಟ್ರೆ ಹೋಗಿ ಹೋಗಿ ಎತ್ತಿ ಎತ್ತಿ ಎತ್ತಿ, ಯಾರು ಕಾಣಿಸ್ಬಾರ್ದು ಅವ್ರಿಗೆ.
ಅವರ ಏನು ಬಯಕೆ ಇದೆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಸೂಚಿಸಿ ಅವ್ರಿಗೇನು ಎನ್ ಎಚ್ ಮತ್ತೆ ಎಸ್ ಎಚ್ ಇಂದ ಕೋಆರ್ಡಿನೇಷನ್ ಆಗ್ಬೇಕು, ಅದು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಗೆ ನಾವು ತಿಳಿಸ್ತೀವಿ ಅಧ್ಯಕ್ಷರೇ.
ಸುರೇಶ್ ಇನ್ನ ಮೇಲೆ ಎತ್ತು.
ಮಾನ್ಯ ಮಾನ್ಯ ಅಧ್ಯಕ್ಷರೇ
ಏ ಹರೀಶ್.
ಆಯ್ತು,
ಸರ್ ಎರಡೇ ನಿಮಿಷ, ಒಂದ್ ನಿಮಿಷದಲ್ಲಿ ಮುಗಿಸ್ತೀನಿ
ಬೇಗ.
ಸರ್. ಇಲ್ಲಿ ನಮ್ಮ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಏನು ಅಂತಂದ್ರೆ, ಎನ್ ಎಚ್ ಐ ಅಧಿಕಾರಿಗಳನ್ನ ಒಂದು ವಿಶೇಷವಾದಂತ ಸಭೆ ಮಾಡಿ, ಇವತ್ತು ನಾವು ಶಾಸಕರು ಹೋಗಿ ಕಚೇರಿಗೆ ಭೇಟಿ ನೀಡಿದ್ರೆ ಎನ್ ಎಚ್ ಐ ಅಧಿಕಾರಿಗಳು ಸಿಗೋದಿಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಅನ್ನ ಎತ್ತೋದಿಲ್ಲ.
ನಾಳೆ ಎಲ್ಲ ಪೇಪರ್ ಹರಿದು ಎಸ್ಬಿಟ್ರು ಮಾಡೋವರೆಗೂ ಅವ್ರು ನಮ್ಮನ್ನೇನು ಮಾಡಲ್ಲ. ಪೇಪರ್ ಪಕ್ಕದ ಮೇಲೆ ಹಾಕಿ ಹೋಗೋಣ.
ಇವತ್ತು ಗಂಟೆಗಟ್ಟಲೆ ಜನ, ಸಾರ್ವಜನಿಕರು, ಪ್ರಯಾಣಿಕರು ಟ್ರಾಫಿಕ್ ಜಾಮ್ ಇಂದ ತೊಂದರೆಯನ್ನ ಅನುಭವಿಸ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಗೃಹ ಇಲಾಖೆ ಮತ್ತೆ ಸರ್ಕಾರ ಎನ್ ಎಚ್ ಐ ಅಧಿಕಾರಿಗಳನ್ನ ಸಭೆ ಮಾಡಿ ಅಲ್ಲಿ ಒಂದ್ ಮೇಲ್ಸೇತುವೆ ನಿರ್ಮಾಣ ಮಾಡ್ಲಿಕ್ಕೆ ಬಹಳ ಕಟ್ಟುನಿಟ್ಟಿನ ಒಂದು ಆದೇಶವನ್ನ ನೀಡಬೇಕು.
ಹಾ ಹಾ ಅದೇ ಮಾಡೋಣ. ಅದೇ ಇಷ್ಟೊತ್ತಿಗೆ ಎಷ್ಟೊತ್ತಿಗೆ ಹಾಕೊಂಡು ನೋಡ್ಬೇಕಲ್ಲ ಇವರು.
ಮತ್ತೆ ಸರ್ವಿಸ್ ರಸ್ತೆಗಳನ್ನ ವೈಜ್ಞಾನಿಕವಾಗಿ ಏನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಆ ಸರ್ವಿಸ್ ರಸ್ತೆ ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ವೈಜ್ಞಾನಿಕವಾಗಿ ಆ ಕಾಮಗಾರಿಗಳನ್ನ ಕೈಗೊಂಡು ಮೇಲ್ಸೇತುವೆ ನಿರ್ಮಾಣ ಆದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಯ್ತದೆ.
ಏನ್ ಅದ್ ನಡ್ಸ್ರೆ ಏನ್ ಬರ್ತೈತೆ ನಿಮ್ಗೆ? ನಡೆದ್ರೆ ಏನ್ ಬರ್ತೈತೆ? ಏನು ಬರಲ್ಲ.
ಇದಕ್ಕೆ ಸರ್ಕಾರ ವಿಶೇಷವಾದಂತ ಗಮನವನ್ನು ಹರಿಸಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ.
ಲಾಸ್ಟ್ಗೆ ನಾವು ಚೇರು ಗೀರೆಲ್ಲ ಎತ್ತು ಹೊಡಿಯೋದು ಒಂದೇ ಬಾಕಿ ಇರೋದು ನಮ್ಗೆ, ಇನ್ನೇನು ಬಾಕಿ ಇಲ್ಲ.